गगन सारद विशाल है, जीवन जिसका मिसाल है। पावन है हर पल जो गंगा जल निर्मल जो।
कहता इतिहास भी के रानी एक बेमिसाल है।
न है वो किसी राजवंश से, जो पनपी माटी के अंश से। है भवानी हूँ बहू मल्हार राव की बहू।
मालवा की भूमि का ये कण कण जिस पे निहाल है।
शिव जी आधार है, गुरु हर मल्हार है, ऐसी सरकार जो अहिल्या है।
कहते अवतार है, करते जयकार है, जिसकी सौपार वो अहिल्या है।
मूर्ति धर्म की अहिल्या है, कीर्ति धर्म की अहिल्या है।
सज्जनों की पालिका अहिल्या है, दुर्जनों की नायिका अहिल्या है, शिव की आराधिका अहिल्या है,
अनुपम जो शासिका अहिल्या है।
अहिल्या है, अहिल्या है।
अहिल्या है, अहिल्या है।
ಮರಾಠ ಒಕ್ಕೂಟದ ರಾಜಮಾತೆ ಎಂದೇ ಕರೆಸಿಕೊಳ್ಳುತ್ತಿದ್ದ ಅಹಲ್ಯಾ ಮಾಲ್ವಾ ಪ್ರಾಂತದ ರಾಣಿ. ಭಾರತೀಯರ ಮನದಾಳದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರುವ ಈಕೆ ಉತ್ತಮ ಆಡಳಿತ, ಸಮಾಜದ ಉದ್ಧಾರ, ಜನಾನುರಾಗಿ ಕಾರ್ಯ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಗಳಿಂದ ಮನೆ ಮಾತಾದವಳು. ಜನಿಸಿದ್ದು ಮೇ 31, 1725. ತಂದೆ ಮಂಕೋಜಿರಾವ್ ಶಿಂದೆ, ತಾಯಿ ಸುಶೀಲಾ ಶಿಂದೆ. ಮಹಾರಾಷ್ಟ್ರದ ಚೌಂಡಿ ಎಂಬ ಗ್ರಾಮದಲ್ಲಿ. ತಾಯಿಯ ಸಂಸ್ಕಾರಯುತ ಶಿಕ್ಷಣದ ಗರಡಿಯಲ್ಲಿ ಪಳಗಿದ ಅಹಲ್ಯಾಬಾಯಿ ತಾಯಿಯಿಂದಲೇ ಅತ್ಯುತ್ತಮ ವಿದ್ಯಾಭ್ಯಾಸವನ್ನು ಧಾರೆಯೇರಿಸಿಕೊಂಡವಳು.
ಓರಗೆಯವರ ಮಕ್ಕಳ ಜೊತೆಗೆ ಕುಣಿಯುತ್ತಾ ನಲಿಯುತ್ತಾ ದಿನಗಳೆದಂತೆ ಬೆಳೆಯುತ್ತಾ ಸಾಗಿದಳು. ತಾಯಿಯ ಸಂಸ್ಕಾರಯುತ ಶಿಕ್ಷಣದ ಜೊತೆಗೆ ವಿದ್ಯಾವಂತೆಯಾದ ತಾಯಿಯ ಪುಸ್ತಕದ ಓದಿನ ಗೀಳು ಅಹಲ್ಯೆಗೂ ಅಡಕವಾಯಿತು. ಕೆಲವೊಮ್ಮೆ ಅನ್ನ ಆಹಾರಗಳ ಪರಿವೆಯೂ ಇಲ್ಲದೆ ನಿರಂತರ ಅಧ್ಯಯನಗೈಯುತ್ತಿದ್ದಳು. ಇದಕ್ಕೆ ಆಕೆಯ ತಂದೆಯ ಸಹಕಾರವು ಯಥೇಚ್ಛವಾಗಿ ದೊರಕುತ್ತಿತ್ತು. ಧಾರ್ಮಿಕ ಪ್ರಜ್ಞೆಯುಳ್ಳ ಆಕೆಯ ತಾಯಿ ಸುಶೀಲಾ ಶಿಂದೆ ಮಗಳಿಗೂ ಪೂಜೆ, ಪುನಸ್ಕಾರ, ಪಾರಾಯಣ, ಭಕ್ತಿ ಶ್ರದ್ಧೆಗಳ ಪಾಠವನ್ನು ಹೇಳಿಕೊಡುತ್ತಿದ್ದರು.
त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षीयमामृतात्। त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षीय।
ದೀನದಲಿತರ ಬಡವರ ಸೇವೆಯ ಜೊತೆಗೆ ದೇಹಿ ಎಂದವರಿಗೆ ನಾಸ್ತಿ ಎನ್ನದೆ ಸದಾ ದಾನಗೈಯುತ್ತಾ ಜೀವನ ಸಾಗಿಸುತ್ತಿದ್ದರು.
ಸದಾ ಭಕ್ತಿಯಲ್ಲಿ ಒಲುಮೆ ಶ್ರದ್ಧೆಯನ್ನು ತೋರುತ್ತಿದ್ದ ಅಹಲ್ಯಾಬಾಯಿ ಒಮ್ಮೆ ಕಾಡಿನ ಹಾದಿಯಲ್ಲಿರುವ ಶಿವನ ದೇವಾಲಯದಲ್ಲಿ ಪೂಜೆ ಸಲ್ಲಿಸುತ್ತಿರುವುದನ್ನು ಕಂಡ ಪೇಶ್ವೆಯ ರಾಜ ಮಲ್ಹಾರ್ ರಾವ್ ಹೋಳ್ಕರ್ ಸಂಪೂರ್ಣ ಬಿಗಡಾಯಿಸಿದ ತನ್ನ ಮಗನನ್ನು ಸರಿಹಾದಿಗೆ ತರಲು ಇವಳೇ ಸರಿ ಎಂದು ನಿರ್ಧರಿಸಿದ. ಅವಳ ತಂದೆ ತಾಯಿಯವರೊಡನೆ ಮಾತನಾಡಿ ಇವಳ ವಿವಾಹವನ್ನು ತನ್ನ ಮಗ ಖಂಡೇರಾವ್ ಹೋಳ್ಕರ್ ಜೊತೆ ನೆರವೇರಿಸಿಯೇ ಬಿಟ್ಟ.
त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात्।
9ನೇ ವರ್ಷಕ್ಕೆ ವಿವಾಹವಾಗಿ ಹುಟ್ಟಿದ ಮನೆಯನ್ನು ಹಾಗೂ ಮೆಟ್ಟಿದ ಮನೆಯನ್ನು ಬೆಳಗಿದ ಅಹಲ್ಯಾಬಾಯಿ ತನ್ನ ತಾಯಿಯಂತೆಯೇ ಅತ್ತೆಯ ಮಾನಸ ಪುತ್ರಿಯಾಗಿ ರೂಪುಗೊಂಡಳು. ಅವಳ ಸಚ್ಚಿಂತನೆ, ಉದಾರತೆ, ಸಮಾಜಮುಖಿ ವ್ಯಕ್ತಿತ್ವ ರೂಪುಗೊಂಡದ್ದು ಅವಳ ಅತ್ತೆ ಗೌತಮಾಬಾಯಿ ಸಾಹೇಬ್ ಹೋಳ್ಕರ್ ಅವರಿಂದ.
ದೊಡ್ಡವಳಾಗಿ ಮಗ, ಮಗಳು, ಗಂಡ, ಅತ್ತೆ, ಮಾವನವರೊಡನೆ ತುಂಬು ಸಂಸಾರ ನಡೆಸುತ್ತಿದ್ದ ಆಕೆಗೆ ಸಿಡಿಲು ಬಡಿದಂತೆ ಗಂಡನ ಮೃತ್ಯು ಆಘಾತವೆಸಗಿತು. ಆಕೆಯ ಸತಿ ಪದ್ಧತಿಯನ್ನ ಆಕೆ ಹೊರಕೂಡದು ಎಂದು ಮಾವನವರೇ ತನ್ನ ಸ್ವಂತ ಮಗನಂತೆಯೇ ಆಕೆಯನ್ನ ಬೆಳೆಸಿದರು. ಶಸ್ತ್ರಾಸ್ತ್ರ ಪರಿಕರಗಳೊಡನೆ ಯುದ್ಧ ಸನ್ನದ್ಧಳಾಗಿ ರೂಪಿಸಿದರು ಅವಳ ಮಾವ ಮಲ್ಹಾರ್ ರಾವ್ ಹೋಳ್ಕರ್. ಆಗ ಗ್ವಾಲಿಯರ್ ಪ್ರಾಂತದ ದೊರೆ ಇವಳ ಮೇಲೆ ದಂಡು ಕಟ್ಟಿ ಬಂದ. ಈಕೆ ತನ್ನ ಪ್ರಾಂತದ ಸ್ತ್ರೀಯರನ್ನು ಒಗ್ಗೂಡಿಸಿ ಯುದ್ಧದಲ್ಲಿ ವಿಜಯವನ್ನು ಸಾಧಿಸಿಯೇ ಬಿಟ್ಟಳು. ಇದರ ನಂತರ ಒಂದಾದ ನಂತರ ಒಂದರಂತೆ ಅವಳ ಮೇಲೆ ಆಘಾತ ಎರಗತೊಡಗಿತು. ಮಾವ, ಮಗ, ಅಳಿಯ, ಮಗಳನ್ನು ಹಂತ ಹಂತವಾಗಿ ಆಕೆ ಕಳೆದುಕೊಳ್ಳಬೇಕಾಯಿತು. ಆದರೂ ಆಕೆ ಎದೆಗುಂದಲಿಲ್ಲ. ಈಕೆಯ ಅತ್ತೆ ಈಕೆಯನ್ನು ಸಾಮ್ರಾಜ್ಯದ ರಾಜಕುಮಾರಿ ಎಂದು ಘೋಷಿಸಿ ಪಟ್ಟಕ್ಕೇರಿಸಿದರು. ಇಲ್ಲಿಂದ ಆಕೆಯ ಸಮಾಜಮುಖಿ ಚಿಂತನೆಯ ನೈಜ ಜೀವನ ಪ್ರಾರಂಭವಾಯಿತು. ದೇವಸ್ಥಾನಗಳ ಶಿಲ್ಪಕಲೆಗಳ ಕೆತ್ತನೆ, ಹೆಣ್ಣು ಮಕ್ಕಳ ಶಾಲಾ ಶಿಕ್ಷಣ, ಸಂಗೀತ, ನೃತ್ಯ, ಸಾಂಸ್ಕೃತಿಕತೆಗೆ ದರ್ಪಣ. ಹಬ್ಬ ಹರಿದಿನಗಳ ಆಚರಣೆ ಇವೆಲ್ಲವೂ ಬಹು ವಿಜೃಂಭಣೆಯಿಂದ ನೆರವೇರಲಾರಂಭಿಸಿತು. ಕಾಶಿ, ಮಥುರಾ, ಅಯೋಧ್ಯೆಯ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನೂ ಮಾಡಿದರು. ಉತ್ತರದಿಂದ ದಕ್ಷಿಣದ ತುದಿಯವರೆಗೆ 3000 ದೇವಾಲಯಗಳ ಪುನರ್ನಿರ್ಮಾಣ, ಜೀರ್ಣೋದ್ಧಾರ ಕಾರ್ಯಗಳು ಈಕೆಯ ಪ್ರಾಬಲ್ಯದಲ್ಲಿ ನಡೆದವು. ಧರ್ಮಶಾಲೆ, ಧರ್ಮಛತ್ರಗಳ ನಿರ್ಮಾಣವೂ ಸಾಗಿ ಯಾತ್ರಾರ್ಥಿಗಳ ಸುಖ ಪ್ರಯಾಣಕ್ಕೆ ಸರ್ವ ಯೋಜನೆಗಳು ಕಾಯಕಲ್ಪ ಪಡೆಯಿತು. ಈಕೆಯ ಕಾಲದಲ್ಲಿ ದೇವಸ್ಥಾನಕ್ಕೆ ದೊರೆತ ಪ್ರಾಬಲ್ಯ ಎಷ್ಟೆಂದರೆ, ಉತ್ತರದಲ್ಲಿ ಹರಿಯುವ ಗಂಗಾ ನದಿ ಅದರ ಪುಣ್ಯ ಜಲವನ್ನು ಭಾರತದಾದ್ಯಂತ ಇರುವ ದೇವಸ್ಥಾನಗಳಿಗೆ ತಲುಪಿಸಿದ್ದು.
ಇಂತಹ ಹಲವು ಜನಾನುರಾಗಿ ಯೋಚನೆಗಳು, ಚಿಂತನೆಗಳಿಂದ ಹೆಸರುವಾಸಿಯಾಗಿದ್ದ ಅಹಲ್ಯಾಬಾಯಿ ಮಧ್ಯಪ್ರದೇಶದ ಮಾಹೇಶ್ವರ್ ಎಂಬ ಪ್ರಾಂತವನ್ನು ತನ್ನ ರಾಜಧಾನಿಯನ್ನಾಗಿ ಘೋಷಿಸಿದಳು. ಅಲ್ಲಿನ ಹೆಣ್ಣು ಮಕ್ಕಳ ಸ್ವಾವಲಂಬಿ ಜೀವನ ನಡೆಸಲು ಮಾಹೇಶ್ವರಿ ಕೈಮಗ್ಗ ಸೀರೆಯ ನೇಯ್ಗೆ ಪ್ರಾರಂಭಿಸಿ ದೇಶದಾದ್ಯಂತ ಅದರ ರಫ್ತಿನ ಹೊಣೆಯನ್ನು ಹೊತ್ತಳು. ದಿನಗಳೆದಂತೆ ಆಕೆಯ ದೇಹ ಮುಪ್ಪಿನೆಡೆಗೆ ಸಾಗಿತು. ಆದರೆ ಮನಸ್ಸಿಗೆ ಮಾತ್ರ ಮುಪ್ಪು ಎಂದೂ ಆವರಿಸಲಿಲ್ಲ. ಸಚ್ಚಿಂತನೆ, ಜನಾನುರಾಗಿ ಯೋಜನೆ, ಯೋಚನೆಗಳು ಆಕೆಯ ಚೈತನ್ಯವನ್ನು ಸದಾ ಮೇರೆತ್ತರಕ್ಕೆ ಏರಿಸುತ್ತಿತ್ತು. ಹೀಗೆ ಆಗಸ್ಟ್ 13, 1795ರಂದು ahalyabaiholkar ಇಹಲೋಕವನ್ನು ತ್ಯಜಿಸಿದಳು. ಇಂದು ಆಕೆಯ ಶೌರ್ಯಗಾಥೆಯ ಅಂಗವಾಗಿ ಪುಣ್ಯ ಶ್ಲೋಕ ahalyabaiholkar ಈಕೆಯ 300ನೇ ಜಯಂತ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ನಾವಿಲ್ಲಿ ಆಚರಿಸುತ್ತಿದ್ದೇವೆ.
मूर्ति धर्म की अहिल्या है, कीर्ति धर्म की अहिल्या है।
सज्जनों की पालिका अहिल्या है, दुर्जनों की नायिका अहिल्या है, शिव की आराधिका अहिल्या है, अनुपम जो शासिका अहिल्या है। अहिल्या है, अहिल्या है।